ಮಂಡ್ಯದ ಜಿಲ್ಲಾಸ್ಪತ್ರೆಗೆ ಸೇರಿದ ಎನ್ನಲಾದ ಜಾಗದಲ್ಲಿ ಇಂದು ತಮಿಳು ಕಾಲೋನಿ ನಿವಾಸಿಗಳಿಗೆ ಸರ್ವೆಯನ್ನು ಸಂಪೂರ್ಣವಾಗಿ ಪೂರೈಸಿದ ನಗರಸಭೆ ಹಾಗೂ ಕೊಳಚೆ ನಿರ್ಮೂಲನಾ ಮಂಡಳಿ ಅಧಿಕಾರಿಗಳು ಸರ್ವೆ ಕಾರ್ಯಕ್ಕೆ ಬಿಗಿ ಪೊಲೀಸ್ ಬಂದೋಬಸ್ತನ್ನು ವ್ಯವಸ್ಥೆಪಡಿಸಿಕೊಂಡು ಸರ್ವೆಯನ್ನು ಕಾರ್ಯಕ್ಕೆ ಅಡ್ಡಿಪಡಿಸದಂತೆ, ಅಡ್ಡಿಪಡಿಸಿದರೆ ಪ್ರಕರಣವನ್ನು ದಾಖಲಾಗುವುದು ಎಂದು ಜಿಲ್ಲಾಧಿಕಾರಿ ಕಡೆಯವರಿಂದ ಎಚ್ಚರಿಕೆಯನ್ನು ನೀಡಿ ಸರ್ವೆಗೆ ಹಾಜರಾದ ಅಧಿಕಾರಿಗಳು.
ಮಕ್ಕಳು ಬದುಕ್ತಾವ, ಎಲ್ಲ ಧರ್ಮ ಕರ್ಮ ಎಲ್ಲ ಮೇಲೆ. ಅದು 3 ದಿನ ಅಣ್ಣ, ಅದು 3 ದಿನ ಅಣ್ಣ, ಅದು ಮೂರೇ 3 ದಿನ ಅಣ್ಣ. ವಿಷ ಕುಡ್ದ ಮಕ್ಕಳು 3 ದಿನಾನೇ, ಹಾಲು ಕುಡ್ದ ಮಕ್ಕಳು ಬದುಕ್ಬೇಕಾದ್ರೆ ತುಂಬಾ ಕಷ್ಟ ಐತೆ. ಅಯ್ಯೋ ಬಿಡಿ ಅಣ್ಣ, ಏನು ಯೋಚನೆ ಮಾಡಿದ್ರು ಅಷ್ಟೇನೆ. ನಾವು ಇನ್ನೂ ಊಟ ಮಾಡಿಲ್ಲ, ನಮ್ಗೆ ತಲೆ ಸುತ್ತಂಗೆ ಆಯ್ತಾಯ್ತು. ನೀವೇನ ಅನ್ಕೊಂಡು ನಂಗೆ ಅದೇ ಭಯ. ಹೇಳಿದ್ದೀನಲ್ಲ ಇಲ್ಲೆಲ್ಲ ಅಂದ್ಬಿಟ್ಟು ಎಲ್ಲಿ ಜನಕ್ಕೆ ಬಂದ್ಬಿಟ್ರು ಅಂತ ಒಂದು ಭಯ ನನಗೆ. ಎಲ್ಲ ದೇವ್ರ ಇಚ್ಛೆ, ಏನೂ ಇಲ್ಲ.
ಇಲ್ಲ ಇದೆ, ಆ ಕಡೆ ಕುಂತಿದ್ದಾರೆ. ಅಮ್ಮ ತಗೋ ಬನ್ನಿ.
ಜರ ಇಷ್ಟ.
ನೀವೇನಾ ಶಕುಂತಲ?
ಹ್ಮ್.
ನಂಬರ್ ಹಾಕೊಂಡ್ ನಾವು. ಇದು ರೇಷನ್ ಕಾರ್ಡ್, ಅದನ್ನು ಕೊಡಿ. ಆಯ್ತು.
ನಿನ್ಗೊಂದ್ ಬೇಕು ಅಂದ್ರೆ ಇಸ್ಕಮ್ಮ, ಒಂದ್ ಇಟ್ಕೋ, ನಿನ್ನ ಹತ್ರ ಆಯ್ತಾ?
ஒரிஜினல் வாங்கி வச்சுக்க, ஜெராக்ஸ் கொடு. இதா ஒரிஜினல் இருக்குதா? சரி விடு. நாங்க.
ಒರಿಜಿನಲ್ ಸೀರೆ.
1/1/2026ರಂದು ಮಾನ್ಯ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೆಸಲಾಗುತ್ತೆ. ಆ ಸಭೆಯಲ್ಲಿ ಹೇಳಿದಂತೆ ಈ ತಮಿಳು ಕಾಲೋನಿ ಸ್ಲಮ್ನಲ್ಲಿ ವಾಸವಾಗಿರೋ ಕುಟುಂಬಗಳದ್ದೆಲ್ಲರದೂ ಲಿಸ್ಟ್ ಮಾಡಿ ಕೊಡಿ ಅಂತ ಹೇಳಿದರು. ಸೊ ನಿನ್ನೆ 27/1/2026ರಿಂದ ಸಮೀಕ್ಷೆ ಕಾರ್ಯವನ್ನು ಕೈಗೊಂಡು ಇಂದು 28 1/2026ಕ್ಕೆ ನಾವು ಸಮೀಕ್ಷೆ ಏನು ಮನೆಗಳಿತ್ತು, ಆ ಮನೆಗಳ ಸಮೀಕ್ಷೆ ಕಾರ್ಯಗಳನ್ನ ಮುಗಿಸಿದ್ದೀವಿ.
ಮನೆದು ಎಷ್ಟು ಕುಟುಂಬದಲ್ಲಿ ಎಷ್ಟು ಮನೆ ಇದೆ ಅಂತ ನೋಡ್ತಾ ಇದ್ರೆ, ಇಲ್ಲ ಮನೆ ನಂಬರ್ ಆಗ್ತಾ ಇರೋದು?
ಸರ್, ನಾವು ಓವರ್ ಆಲ್ ಆಗಿ ನಂಬರ್ ಹಾಕೊಂಡು ಪ್ರತಿಯೊಂದು ಮನೆಗಳಿಗೂ ನಂಬರ್ ಹಾಕೊಂಡು ಆ ನಂಬರಲ್ಲಿ ಆ ಮನೇಲಿ ಯಾರು ಹೆಡ್ ಆಫ್ the family ಯಾರು ವಾಸವಾಗಿದ್ದಾರೆ ಅವ್ರದ್ದು ಡೀಟೇಲ್ಸ್ಗಳನ್ನ ನಾವು ಏನು ಅವತ್ತು DLRC ಮೀಟಿಂಗಲ್ಲಿ ಯಾವ ರೀತಿ ಏನೇನು ಕಲೆಕ್ಟ್ ಮಾಡಬೇಕು ಮಾಹಿತಿನ ಅಂತ ಹೇಳಿದ್ರು, ಆ ಮಾಹಿತಿ ಪ್ರಕಾರನೇ ನಾವು ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ ಸರ್.
ಓಕೆ, ಈಗ ಮನೆಗಳ ನಂಬರ್ ಆಗಿದೆ?
ಎಷ್ಟಾಗಿದೆ
ಎಲ್ಲ ಮನೆಗಳ್ದು ಎಲ್ಲಾರ್ದು ನಂಬರ್ ಆಗಿದೆ.
ಎಷ್ಟಾಗಿದೆ ಸರ್ ಈಗ?
ಈಗ ಇವತ್ತಂತ 498 ಮನೆಗಳದ್ದು ನಾವು ಸರ್ವೆ ಮಾಡಿದ್ದೀವಿ.
ಅಂದಾಜು ಇನ್ನೆಷ್ಟು?
ಇವೆಲ್ಲ ಮುಗಿದಿದೆ, ಟೋಟಲ್ ಆಗಿ ಎಲ್ಲ ಮುಗಿಸಿದ್ದೀವಿ, ಯಾವುದೂ ಬಿಟ್ಟಿಲ್ಲ.
ನಿಮ್ಮ ಹೆಸರು?
ಯೋಗಾನಂದ ಅಂದ್ಬಿಟ್ಟು.
ಏನಾಗಿದೆ ಸರ್?
ನಾವು ಜಿಲ್ಲಾಧಿಕಾರಿಗಳ ಕಚೇರಿ, ಜಿಲ್ಲಾ ನಗರಾಭಿವೃದ್ಧಿ ಕೋಶದಲ್ಲಿ ಹೌಸಿಂಗ್ ಸ್ಪೆಷಲಿಸ್ಟ್ ಆಗಿ ವರ್ಕ್ ಮಾಡ್ತೀವಿ.
Thank you.
Subscribe button ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.